ನನ್ನ ಮಕ್ಕಳು ಕೂಡ ಇದೇ ರೀತಿ ಅಲರ್ಜಿಕ್ ಆಗಿದ್ದಾರೆ, ಯಾವಾಗಲೂ ಸ ಸ್ನೀಸ್ ಮಾಡುತ್ತಿರ್ತಾರೆ. ದಯವಿಟ್ಟು ಇಮ್ಯುನಿಟಿ ಬಿಲ್ಡ್ ಮಾಡೋದಕ್ಕೆ ಏನಾದರೂ ಒಂದು ಉಪಾಯವನ್ನು ತಿಳಿಸಿ.
ಇದಕ್ಕೆ ನೀವು ಮಾಡ್ಬೇಕಾಗಿರೋದು, ನೀವು ಬೇಕಾಗಿರ್ತಕ್ಕಂಥದ್ದು ಈ ಬೆಟ್ಟದ ನೆಲ್ಲಿಕಾಯಿ ತಗೊಳ್ಳಿ. ಅದರಲ್ಲೂ ಸಣ್ಣ ಗಾತ್ರದ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರೆ ತಗೊಳ್ಳಿ. ಅದನ್ನ ಚೆನ್ನಾಗಿ ತೊಳೆದು ಒರೆಸಿ ಒಂದು ಜಾಡಿಯಲ್ಲೋ ಗಾಜಿನ ಶೀಶೆಗೋ ಜೇನುತುಪ್ಪ ಹಾಕಿ ಬೆಟ್ಟದ ನೆಲ್ಲಿಕಾಯಿನೆಲ್ಲ ಅದರೊಳಗೆ ಹಾಕಿ ಮುಳುಗಿಸಿ ಮುಚ್ಚಿಟ್ಬಿಡಿ. ಇಪ್ಪತ್ತೊಂದು ದಿವಸ ತೆಗಿಬೇಡಿ. ಇಪ್ಪತ್ತೊಂದು ದಿವಸ ಆದಮೇಲೆ ತೆಗೀರಿ. ಆ ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಬೆಳ್ಳಗಾಗ್ಬಿಟ್ಟಿರುತ್ತೆ. ಅಂದರೆ ಅದರಲ್ಲಿ ಏನು ಸಾರಸತ್ವ ಇರಲ್ಲ, ಅದರಲ್ಲಿರೋ ಅಂಶ ಎಲ್ಲ ಜೇನಿಗೆ ವರ್ಗಾವಣೆ ಆಗಿರುತ್ತೆ. ಅದನ್ನು ಶೋಧಿಸ್ಕೊಳ್ಳಿ. ನಲ್ಲಿಕಾಯಿ ಎಲ್ಲ ತೆಗೆದುಬಿಡಿ. ಆ ಜೇನನ್ನು ಮಾತ್ರ ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದೊಂದು ಚಮಚ ನಿಮ್ಮ ಮಕ್ಕಳಿಗೂ ಕೊಡಿ, ನೀವು ತಗೊಳ್ಳಿ. ಅದು ಈ ತರಹ ಎಲ್ಲ ಅಲರ್ಜಿಗಳು ಹೋಗಿಸ್ಕೊಳ್ಳೋಕ್ಕೆ ಸುಲಭ ಉಪಾಯ.
Bhojana.